ನಮಸ್ಕಾರ ವೀಕ್ಷಕರೇ, ಸಮಕಾಲೀನದ ನಾನ್ನೂರ ಹನ್ನೆರಡನೇ ಕಂತಿಗೆ ನಿಮಗೆ ಸ್ವಾಗತ. ಕಳೆದ ಹೆಚ್ಚು ಕಡಿಮೆ ಒಂದು ವಾರದಿಂದ ಈ ದೇಶದಲ್ಲಿ ಮಾಧ್ಯಮಗಳಿಗೆ ಬೇರೆ ಯಾವ ಸುದ್ದಿನೂ ಇಲ್ಲ. ಭಾಗಶಃ ಯಾವುದೇ ಸಾಮಾಜಿಕ ಮಾಧ್ಯಮಗಳಲ್ಲೂ ಕೂಡ ನೀವು ತೆಗೆದು ನೋಡಿದ್ರೆ ಅಂಬಾನಿ ಮಗನ ಮದುವೆಯ ಸಂಭ್ರಮದ, ಆಡಂಬರದ, ಅಶ್ಲೀಲ ಅಸಹ್ಯ ಪ್ರದರ್ಶನದ ತುಣುಕುಗಳು ನಿಮಗೆ ಎಲ್ಲ ಕಡೆ ಎದ್ದು ಕಾಣ್ತವೆ. ಇದನ್ನು ಹಲವಾರು ಸಂಭ್ರಮದ ರೀತಿಯೂ ಕೂಡ ಮಾಧ್ಯಮಗಳು ವರ್ಣಿಸ್ತಾ ಇದ್ದಾವೆ. ಅದರಲ್ಲೂ ಕೂಡ ಮಾಧ್ಯಮಗಳು ಹಂಗಿರೋದಕ್ಕೆ ಕಾರಣ ಇದೆ. ಯಾಕಂತಂದರೆ ಶೇಕಡ ಎಂಬತ್ತರಷ್ಟು ಟಿ ವಿ ಮಾಧ್ಯಮಗಳು ಇವತ್ತು ಅಂಬಾನಿಯವರ ನಿಯಂತ್ರಣದಲ್ಲೇ ಇದ್ದಾವೆ. ಉಳಿದ ಮಾಧ್ಯಮಗಳು ಕೂಡ ಅವರ ಬಿರಾದರಿ, ಅದೇ ವರ್ಗದ ಬಿರಾದರಿಯ ಹಿಡಿತದಲ್ಲೇ ಇದೆ. ಆದ್ದರಿಂದ ಇದನ್ನೊಂದು ದೊಡ್ಡ ದೇಶದ ಸಾಧನೆಯ ರೀತಿ ಹೇಳ್ತಿದ್ದಾರೆ. ಕೆಲವು ಪತ್ರಿಕೆಗಳಂತೂ ಇದನ್ನು ಅಂಬಾನಿ ಮಗ Anant Ambani ಮತ್ತು ಅವರ ಮದುವೆಯ ವಿಷಯವನ್ನು, ರಾಧಿಕಾ ಮರ್ಚೆಂಟನ್ನು ಹುಡುಗಿಯನ್ನು ಮದುವೆ ಆಗಿದ್ದಾರೆ, ಸುಖವಾಗಿರಲಿ, ಸಂತೋಷದಿಂದಿರಲಿ ಅವ್ರ ಬದುಕು, ಅದೆಲ್ಲ ಬೇರೆ ಪ್ರಶ್ನೆ. ಆದರೆ ಈ ಮದುವೆಯಲ್ಲಿ ಅವರು ತೋರಿಸ್ತಿರೋ ಆಡಂಬರ, ಹಣ ಇತ್ಯಾದಿಗಳನ್ನು ನಿರ್ಲಜ್ಜೆಯಿಂದ ಕಿಂಚಿತ್ತೂ ಕೂಡ ನಮ್ಮಂಥ ಒಂದು ಶೇಕಡ ಎಂಬತ್ತರಷ್ಟು ಜನರಿಗೆ ಇದೇ ಸರ್ಕಾರವೇ ಐದು ಕೆ ಜಿ ಅಕ್ಕಿ ಕೊಡುತ್ತೆ, ಬಡತನದ ದಾರುಣತೆಯನ್ನೇ ಅನುಭವಿಸ್ತಿದ್ದಾರೆ ಅಂತೇಳಿ. ಅಂಥ ಒಂದು ದೇಶದಲ್ಲಿ ಒಂದು ಅಂದಾಜಿನ ಪ್ರಕಾರ ಈ ಮದುವೆಗೆ ಐದು ಸಾವಿರ ಕೋಟಿ ರೂಪಾಯಿ ಖರ್ಚಾಗಿದೆ. ಇದನ್ನು ಪ್ರಿನ್ಸ್ ಡಯಾನಾ ಮತ್ತು ಚಾರ್ಲ್ಸ್ ಏನಿದ್ರು ಇಂಗ್ಲೆಂಡಿನ ರಾಜ ರಾಣಿಯರು, ಅವರ ಮದುವೆಗೆ ಹೋಲಿಸಿ ಅವ್ರ ಮದುವೆಗೆ ಖರ್ಚಾಗಿದ್ದಿದ್ದು ನೂರ ಅರವತ್ತ್ಮೂರು ಮಿಲಿಯನ್ ಡಾಲರು, ಇವ್ರ ಮದುವೆಗೆ ಖರ್ಚಾಗ್ತಿರೋದು ಹೆಚ್ಚು ಕಡಿಮೆ ಸೊನ್ನೆ ಪಾಯಿಂಟ್ ಆರು ಬಿಲಿಯನ್ ಡಾಲರ್, ಅಂದರೆ ಆರುನೂರು ಮಿಲಿಯನ್ ಡಾಲರ್. ಅವ್ರಿಗೆ ನೂರ ಅರವತ್ತು ಮಿಲಿಯನ್ ಡಾಲರು, ಇವ್ರದ್ದೊಂದು ಆರುನೂರು ಮಿಲಿಯನ್ ಡಾಲರು, ಅಂದರೆ ಅವ್ರದ್ದೊಂದು ಸುಮಾರು ಸಾವಿರದ ಮುನ್ನೂರ ಐವತ್ತಾರು ಕೋಟಿ ರೂಪಾಯಿ, ಇವ್ರದ್ದು ಆರು ಸಾವಿರ ಕೋಟಿ ರೂಪಾಯಿ. ಅವ್ರಿಗಿಂತ ನಾಲ್ಕು ಪಟ್ಟು ಹೆಚ್ಚು ಖರ್ಚು ಮಾಡಿದ್ದಾರೆ. ಅಲ್ಲಿ ಬರದೇ ಹೋದವರೇ ಪಾಪಿಗಳು. ದೊಡ್ಡ ದೊಡ್ಡ ಹಂಗೆ ನೋಡೋದಾದರೆ ಇದರಲ್ಲೊಂದು ಸಾಮ್ಯತೆಯೂ ಕಾಣುತ್ತೆ. ಹೆಚ್ಚು ಕಡಿಮೆ ರಾಮ ಮಂದಿರದ ಉದ್ಘಾಟನೆಗೆ ಏನೊಂದು ಏಳೆಂಟು ಸಾವಿರ ಜನರನ್ನು ಮೋದಿಯವರು ನಮ್ಮ ದೇಶದ ಎಲ್ಲ ಕ್ಷೇತ್ರದಲ್ಲೂ ಕೂಡ elite cream of the society ಅಂತ ಭಾರತದ ಕ್ರೀಮ್ನ ಏನು ಕರೆದಿದ್ರು, ಆ ರೀತಿ ನೋಡಿದ್ರೆ ಮಸೀದಿ ಕೆಳಗಡೆ ಮಂದಿರ ಇಲ್ಲ ಅಂದರೂ ಕೂಡ ಮಸೀದಿಯನ್ನು ಒಡೆದು ಮಂದಿರ ಕಟ್ಟಿದಂಥ ಒಂದು ಅಧಾರ್ಮಿಕವಾದಂಥ ಒಂದು ಕ್ರಿಯೆಗೆ ಆ ಅತಿಥಿ ಅಭ್ಯಾಗತರ ಪಟ್ಟಿ, ಆಮೇಲೆ ನರೇಂದ್ರ ಮೋದಿಯವರು ಮೂರನೇ ಸತಿ ಪ್ರಧಾನಮಂತ್ರಿಯಾಗಿ ಪ್ರಮಾಣವಚನ ಸ್ವೀಕರಿಸಬೇಕಾದ್ರೆ ಏನು ಅತಿಥಿ ಅಭ್ಯಾಗತರ ಕರೆಸಿದ್ರು ಅವರ ಪಟ್ಟಿ, ಹಾಗೂ ಈ Anant Ambani ಯವರ ಮದುವೆಗೆ ಬಂದಂಥವರ ಅತಿಥಿ ಅಭ್ಯಾಗತರ ಪಟ್ಟಿಯನ್ನು ನೋಡಿದ್ರೆ ಹೆಚ್ಚು ಕಡಿಮೆ ಒಂದೇ ಕಾಣುತ್ತೆ. ಭಾರತ ಅಂದರೆ ಇವರು, ಇದೊಂದು ಈ ಭಾರತಕ್ಕೂ ಇವರು ಹಬ್ಬಬ್ಬ ಅಂತಂದರೆ ಶೇಕಡ ಸೊನ್ನೆ ಪಾಯಿಂಟ್ ಸೊನ್ನೆ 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 ಒಂದರಷ್ಟಿರುವ ಈ ಭಾರತೀಯರಿಗೂ ಉಳಿದ ಶೇಕಡ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು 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 ಒಂದರಷ್ಟು ಭಾರತೀಯರಿಗೂ ಯಾವ ಸಂಬಂಧವೂ ಇಲ್ಲ.
ಈ ಒಂದು ಅತ್ಯಂತ ಅಲ್ಪಸಂಖ್ಯಾತ ಸಣ್ಣ ಸಮುದಾಯ ಉಳಿದ ಭಾರತದ ಜನ ಯಾವ ರೀತಿ ಬದುಕ್ತಿದ್ದಾರೆ, ಈ ರೀತಿಯ ಪ್ರದರ್ಶನ ಆಡಂಬರ ನೈತಿಕವಾಗಿ ಸರಿಯಾ, ರಾಜಕೀಯವಾಗಿ ಸರಿಯಾ, ಈ ಪ್ರಶ್ನೆಗಳನ್ನು ಹಾಕ್ಕೊಳ್ಳೋದಷ್ಟು ಒಂದು ಲೋಲುಪತೆಯಲ್ಲಿ ಮುಳುಗಿದ್ದಾರೆ. ಮಾಧ್ಯಮಗಳು ಕೂಡ ಸಾಮಾನ್ಯ ಜನರಲ್ಲೂ ಕೂಡ ಅದರಲ್ಲೊಂದು ಸಂಭ್ರಮವನ್ನು, ಅಭಿಮಾನವನ್ನು ಹುಟ್ಟಿಸುವ ರೀತಿ ಮಾಡ್ತಿದ್ದಾರೆ. ಉದಾಹರಣೆಗೆ ವರದಿಗಳನ್ನು ನೋಡಿದ್ರೆ ಈ Anant Ambani ಅವರ ಅಮ್ಮ ನೀತು Ambani, Ambani ಮುಖೇಶ್ Ambani ಅವರ ಹೆಂಡತಿ ಆರುನೂರು ಕೋಟಿ ರೂಪಾಯಿ ನೆಕ್ಲೆಸ್ ಹಾಕ್ಕೊಂಡಿದ್ರು. ಈ Anant Ambani ಅರವತ್ತೆರಡು ಕೋಟಿ ರೂಪಾಯಿ ಅಷ್ಟು ವಾಚ್ ಕಟ್ಕೊಂಡಿದ್ದ. ಅರವತ್ತೆರಡು ಕೋಟಿ ರೂಪಾಯಿ ವಾಚ್ ಆದರೂ ನೂರೈವತ್ತು ರೂಪಾಯಿ ವಾಚ್ ಆದರೂ ಸಮಯ ಒಂದನ್ನೇ ತೋರಿಸ್ಬೇಕಲ್ಲ. ಹಾಕ್ಕೊಂಡಿದ್ದ ಬಟ್ಟೆನಲ್ಲಿ ಮೊಸಳೆ ಚರ್ಮದಿಂದ ಮಾಡಿದಂಥ ಬಟ್ಟೆ, ವಧು ಹಾಕ್ಕೊಂಡಿರೋ ಬಟ್ಟೆನಲ್ಲಿ ಚಿನ್ನದ ಜರಿಯಿಂದ ಕಟ್ಟಿದಂಥ ಸೀರೆ. ಯಾರ್ಯಾರು ಬಂದಿದ್ರು ಎಲ್ಲರೂ ಕೂಡ ಬಂದು ಕುಣಿಯಕ್ಕೆ ಒಬ್ಬ ಮನುಷ್ಯನಿಗೆ, ಜಸ್ಟಿನ್ ಬೇಬೇರ್ ಅನ್ನೋನಿಗೆ ಎಪ್ಪತ್ತೆರಡು ಕೋಟಿ ರೂಪಾಯಿ ಕ ಕೊಟ್ಟು ಕರೆಸಿದ್ರು. ಇದರ ಹಿಂದೆ ಅದಕ್ಕೊಂದು ಇದೊಂದು ಹಂತ ಹಂತವಾಗಿ ನಡೆದ ಮದುವೆ ಇದು. ಚುನಾವಣಾ ಆಯೋಗವೇ ಈ ಮದುವೆಯನ್ನು ಕೂಡ ನಿಗದಿ ಮಾಡಿಸ್ತೇನೋ ಅನ್ನೋ ರೀತಿಯಲ್ಲಿ ನಾಲ್ಕು ಹಂತಗಳ ಮದುವೆ, ಪ್ರೀ ಮ್ಯಾರೇಜು, ಮಿಡ್ ಮ್ಯಾರೇಜು, ಅಸ್ಲಿ ಮ್ಯಾರೇಜು, ಈಗ ಪೋಸ್ಟ್ ಮ್ಯಾರೇಜ್ ಅಂತ ಲಂಡನ್ಗೆ ಬೇರೆ ಹೋಗ್ತಿದ್ದಾರೆ. ಅದಕ್ಕೆ ಒಬ್ಬರು ರಿಹಾನಾ ಅನ್ನೋರ್ನ ಕರೆಸಿದ್ರು, ಇದಕ್ಕೆ ಯಾರೋ ಜಸ್ಟಿನ್ ಬೇಬರ್ ಅನ್ನೋರ್ನ ಕರೆಸಿದ್ರು, ಬಾಲಿವುಡ್ನ ಎಲ್ಲರನ್ನೂ ಕರೆಸಿದ್ರು, ಕ್ರಿಕೆಟ್ ಟೀಮ್ ಎಲ್ಲ. ಯಾಕಂದರೆ ಎಲ್ಲವನ್ನೂ ಖರೀದಿ ಮಾಡಿರೋರು ಇವರೇ ಅಲ್ಲ. ವಯಾಕಾಮ್ ಅನ್ನುವಂಥ ಎಂಟರ್ಟೈನ್ ಸಂಸ್ಥೆಯಲ್ಲಿ ಫಿಲ್ಮ್ ಪ್ರೊಡ್ಯೂಸರ್ಸು ಇವರೇ, ಹಲವಾರು ಕ್ರಿಕೆಟ್ ತಂಡಗಳನ್ನು ಕೊಂಡ್ಕೊಂಡಿರೋರು ಇವರೇ, ರಾಜಕಾರಣಿಗಳನ್ನು ಕೊಂಡ್ಕೊಂಡಿರೋರು ಕೂಡ ಇವರೇ. ಹೀಗಾಗಿ ಎಲ್ಲ ಪಕ್ಷದ ರಾಜಕಾರಣಿಗಳು ಕೂಡ ಅಲ್ಲಿ ಹಾಜರಿದ್ದರು. ಸದನದಲ್ಲಿ ಪರ ವಿರೋಧ ಅಂತ ಹಲವಾರು ವಾದ ವಿವಾದಗಳು ಮಾಡಿಕೊಂಡ್ರು, ಸಂಘರ್ಷ ಮಾಡಿದ್ರು, ಬಾಯ್ಕಾಟ್ ಮಾಡಿದ್ರು ಕೂಡ ಇಲ್ಲಿ ಬಂದರೆ ಎಲ್ಲ ಪಕ್ಷಗಳು ಕೂಡ Ambani ಸಂಸತ್ತಿನಲ್ಲಿ ಅಪಾರ ಐಕ್ಯತೆಯನ್ನು ಪ್ರದರ್ಶನ ಮಾಡಿದ್ರು. ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಕುಟುಂಬ ಬಿಟ್ಟರೆ ಕಾಂಗ್ರೆಸ್ನ ದೊಡ್ಡ ದೊಡ್ಡ ರಾಜಕಾರಣಿಗಳು ಕೂಡ ಹೋಗಿದ್ರು. ಡಿ ಕೆ ಶಿವಕುಮಾರ್ ಆದಿಯಾಗಿ ಎಲ್ಲರೂ ಹೋಗಿದ್ರು. ಕಮ್ಯುನಿಸ್ಟರು, ಅಲ್ಪ ಸ್ವಲ್ಪ ಸಮಾಜವಾದಿ ಮೌಲ್ಯವನ್ನು ಉಳಿಸಿಕೊಂಡಂತಹ ಕೆಲವು ನಾಯಕರು, ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಕುಟುಂಬ ಬಿಟ್ಟರೆ ಈ ಮದುವೆಗೆ ಹೋಗದೇ ಇರೋರೇ ಪಾಪಿಗಳು ಅನ್ನೋ ಥರ ಮಾಡಿ ಎಲ್ಲರೂ ಸೇರಿ ಒಂದು ರೀತಿ ಅಶ್ಲೀಲವಾದಂಥ ಅಸಹ್ಯಕರ ಆಡಂಬರವನ್ನು, ಇದು ಅವರ ಮದುವೆಗೆ ಆ ಗಂಡು ಹೆಣ್ಣಿಗೆ ಸಂಬಂಧಪಟ್ಟಂಥ ವಿಷಯ ಅಲ್ಲ. ಮದುವೆ ಅನ್ನೋದು ಅವರ ವೈಯಕ್ತಿಕ ಆಯ್ಕೆ, ಮದುವೆ ಆಗ್ತಾರೆ, ಸಂತೋಷದಿಂದ ಇರಲಿ, ಅದು ಬೇರೆ ಪ್ರಶ್ನೆ. ಆದರೆ ಯಾವ ದೇಶದಲ್ಲಿ, ಯಾವ ದೇಶ ಜಗತ್ತಿನ ನೂರ ಇಪ್ಪತ್ತೈದು ದೇಶಗಳಲ್ಲಿ ಹಸಿವಿನ ಸೂಚ್ಯಂಕದಲ್ಲಿ ನೂರ ಹನ್ನೊಂದನೇ ಸ್ಥಾನದಲ್ಲಿದೆಯೋ, ಯಾವ ದೇಶದಲ್ಲಿ ದಿನಕ್ಕೆ ಇಬ್ಬರು ನಿರುದ್ಯೋಗಿ ಯುವಕರು ತುತ್ತು ಕೂಳು ಪಡೆದುಕೊಳ್ಳುವಷ್ಟು ಆದಾಯವಿಲ್ಲದೆ, ಉದ್ಯೋಗವಿಲ್ಲದೆ ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ತಾ ಇದ್ದಾರೋ, ಯಾವ ದೇಶದಲ್ಲಿ ದಿನಕ್ಕೆ ನಾಲ್ಕು ಜನ ರೈತರು ಬದುಕಿನ ಭವಿಷ್ಯವಿಲ್ಲದೆ ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ತಿದ್ದಾರೋ, ಇಂಥವರೆಲ್ಲ ಬದುಕೋದಕ್ಕೆ ಸರ್ಕಾರದಿಂದ ಅಥವಾ ಈ ಸಮಾಜ ಅಬ್ಬಬ್ಬ ಅಂತಂದ್ರೆ ಒಂದು ಸಾವಿರ ಕೋಟಿ ರೂಪಾಯಿ ಎತ್ತಿಟ್ಬಿಟ್ಟಿದ್ರೆ ಈ ದೇಶದಲ್ಲಿ ಇಂಥ ಪ್ರಾಣಗಳನ್ನ ಉಳಿಸ್ಬಿಡ್ಬೋದು, ಲಕ್ಷಾಂತರ ಜನರ ಪ್ರಾಣವನ್ನು ಉಳಿಸ್ಬೋದು. ಈ ರೀತಿ ಒಂದು ಕಡೆ ಆ ರೀತಿ ಹಸಿವಿನ ಸಾವುಗಳು ನಡೀತಾ ಇದ್ದಾವೆ. ಮತ್ತೊಂದು ಕಡೆ ರೈತರ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಇಷ್ಟೆಲ್ಲ ಇದೇ ದೇಶದಲ್ಲಿ ನಡೀತಿದೆ. ನಿಮ್ಮ ಏನು ಆ ಸಮಾರಂಭ ನಡೀತಿತ್ತು, ಆ ಸಮಾರಂಭದಿಂದ ಹತ್ತು ಕಿಲೋಮೀಟರ್ ಹೊರಗಡೆ ಬಂದು ನೀವು ನೋಡಿದ್ರೆ ನಿಮ್ಮ ಈ ಭಾರತ ಎದ್ದು ಕಾಣುತ್ತೆ. ಈ ಭಾರತಕ್ಕೂ ಆ ಭಾರತಕ್ಕೂ ಸಂಬಂಧವೇ ಇಲ್ಲದ ರೀತಿಯಲ್ಲಿ ಈ ಮದುವೆ ನಡೆಯುತ್ತೆ. ಈ ಮದುವೆಯನ್ನು ಈ ಸಮಾಜ ಸಂಭ್ರಮಿಸುತ್ತೆ ಅಂತಂದರೆ ಇದು ಕೇವಲ ನೈತಿಕ ಪ್ರಶ್ನೆ ಅಲ್ಲ. ಒಂದು ಅಂದಾಜಿನ ಪ್ರಕಾರ ಕೆಲವರು ಹೇಳೋದೇನಪ್ಪ ಅಂತಂದರೆ, ಈ ಮದುವೆಗೆ ಅವರು ಐದು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿದ್ರು ಕೂಡ ಅದು ಅವ್ರ ಒಟ್ಟಾರೆ ಸಂಪತ್ತಿನ ಸೊನ್ನೆ ಪಾಯಿಂಟ್ ಐದು ಪರ್ಸೆಂಟ್ ಅಷ್ಟೇ, ಒಂದು ಪರ್ಸೆಂಟ್ ಅಷ್ಟು ಅಲ್ಲ. ಹೀಗಾಗಿ ಅವ್ರ ದುಡ್ಡನ್ನ ಅವ್ರು ಮಾಡ್ಕೋತಾರೆ ಬಿಡ್ರಿ ಅಂತಂದರೆ ಅದು ಅವ್ರ ದುಡ್ಡ. ಒಂದು ದೇಶದಲ್ಲಿ ಶೇಕಡಾ ತೊಂಬತ್ತೊಂಬತ್ತರಷ್ಟು ಜನ ಹೊಟ್ಟೆಪಾಡಿಗೆಯಾಗಿ ಒದ್ದಾಡ್ತಿರೋ ಸಂದರ್ಭದಲ್ಲಿ ಒಂದು ಪರ್ಸೆಂಟ್ ಅಷ್ಟು ಜನ ಮಾತ್ರ ಮಿತಿಮೀರದ ಅಪರಿಮಿತವಾದಂಥ ಶ್ರೀಮಂತಿಕೆಯನ್ನು ಮಾಡ್ಕೋತಾರೆ ಅಂದರೆ ಅದು ಅವ್ರ ದುಡ್ಡಾಗಿರುತ್ತಾ? ಒಂದೇ ದೇಶದಲ್ಲಿ ನಾವು ವಾಸ ಮಾಡ್ತೀವಿ ಅಂತಂದರೆ ಇದು ನೈತಿಕ ಪ್ರಶ್ನೆ ಅಲ್ಲ. ಒಂದೇ ದೇಶದ ಜಿ ಡಿ ಪಿ ಇವತ್ತು ನಮ್ಮ ದೇಶದಲ್ಲಿ ಯಾವ ಬಗೆಯ ಅಸಮಾನತೆ ಇದೆ ಎನ್ನುವುದಕ್ಕೆ ಈ ಮದುವೆ ದೊಡ್ಡ ಉದಾಹರಣೆ. ಕೇವಲ ಒಂದು ಮದುವೆಗೆ ಒಂದು ಕುಟುಂಬ ಐದು ಸಾವಿರ ಕೋಟಿ ರೂಪಾಯಿ ವ್ಯಯ ಮಾಡುತ್ತೆ. ಈ ದೇಶದಲ್ಲಿ ಸುಮಾರು ಎಂಬತ್ತು ಕೋಟಿ ರೈತಾಪಿ ಜನರ ವಾರ್ಷಿಕ ಆದಾಯ ಒಂದು ಲಕ್ಷ ರೂಪಾಯಿ. ಅವ್ರ ಐದು ಸಾವಿರ ಕೋಟಿ ರೂಪಾಯಿ ಎಷ್ಟಿರುತ್ತೆ ಅಂತ ಕನಸು ಕೂಡ ಕಾಣಕ್ಕಾಗಲ್ಲ. ಈ ಅದಾನಿ ಅಂಬಾನಿಗಳಿಗೆ ಸರ್ಕಾರದ ನೀತಿಗಳಿಂದಾಗಿ, ಸರ್ಕಾರ ಕೊಡುವ ರಿಯಾಯಿತಿಯಿಂದಾಗಿ, ಸರ್ಕಾರದ ಆರ್ಥಿಕ ನೀತಿಗಳಿಂದಾಗಿ ಕೋವಿಡ್ ಸಂದರ್ಭದಲ್ಲೂ ಕೂಡ ಗಂಟೆಗೆ ಎಂಬತ್ತೆರಡು ಕೋಟಿ ರೂಪಾಯಿ ಇವರ ಆದಾಯವನ್ನು ಮಾಡ್ಕೊಂಡ್ರು. ಈ ದೇಶದಲ್ಲಿ ಒಬ್ಬ ರೈತ ಒಂದು ಲಕ್ಷ ಆದಾಯದಲ್ಲಿ ತಾನು ಬದುಕಿ ತನ್ನ ಕುಟುಂಬವನ್ನು ಸಲಹಿ ಅವ್ರಿಗೆ ಅಲ್ಪ ಸ್ವಲ್ಪ ವಿದ್ಯಾಭ್ಯಾಸ ಕಲಿಸೋದ್ರಲ್ಲಿ ಅವನ ಪ್ರಾಣ ನಲವತ್ತೈವತ್ತು ವರ್ಷಕ್ಕೆ ಸತ್ತೇ ಹೋಗ್ತಾನೆ ಆ ಮನುಷ್ಯ. ಅಂದರೆ ಈ ದೇಶದ ಆರ್ಥಿಕತೆಯಲ್ಲಿ ಇನ್ನೂರು ಜನ್ಮ ಎತ್ತಿದ್ರು ಒಬ್ಬ ರೈತ, ಒಬ್ಬ ರೈತ ನೂರು ವರ್ಷ ಬದುಕ್ತಾನೆ ಅಂತ ಇಟ್ಕೊಂಡ್ರು, ಅವನೊಂದು ನೂರು ಜನ್ಮ ಎತ್ತಿದ್ರು ಕೂಡ ಅಬ್ಬಬ್ಬ ಅಂದರೆ ಒಂದು ಕೋಟಿ ರೂಪಾಯಿ ಸಂಪಾದನೆ ಮಾಡ್ಬೋದು. ಅದು ಒಬ್ಬ ಅಂಬಾನಿಯ ಒಂದು ಗಂಟೆಯ ಸಂಪಾದನೆಗಿಂತ ಒಂದು ಗಂಟೆಯ ಸಂಪಾದನೆಯ ಶೇಕಡ ಹತ್ತು ಭಾಗ ಅಷ್ಟೇ ಆಗಿರುತ್ತೆ. ಇನ್ನೊಂದು ಅಂದಾಜಿನ ಪ್ರಕಾರ ಈ ಅಂಬಾನಿ ಏನು ಖರ್ಚು ಮಾಡಿದ್ದಾರೆ ಈ ಮದುವೆಗೆ, ಇವ್ರ ಹತ್ರ ಎಷ್ಟು ಉಂಡುಟ್ಟೋ ಉಂಡುಟ್ಟಿ ಮೆರೆಯುವಷ್ಟು ಇಂಥ ಸಾವಿರ ಮದುವೆಗಳಷ್ಟು ಆಸ್ತಿ ಇದೆ ಅಂತಂದರೆ ಅವರ ಆಸ್ತಿ ಈಗ ಮ ಕೂಡಿಟ್ಟಿರುವ ಸಂಪತ್ತು ಕರಗಿಸುವುದಕ್ಕೆ ಒಂಬೈನೂರ ಅರವತ್ತೈದು ವರ್ಷಗಳು ಬೇಕಾಗುತ್ತಂತೆ. ಇಷ್ಟು ಅಸಹನೀಯ ಅಪರಿಮಿತವಾದಂಥ ಸಂಪತ್ತು ಒಂದು ಕಡೆ, ಅಸಹನೀಯವಾದಂಥ ಬಡತನ ಮತ್ತೊಂದು ಕಡೆ, ಇಂಥ ಧ್ರುವೀಕರಣ ಇರುವ ಈ ದೇಶದಲ್ಲಿ ಇಂಥ ಆಡಂಬರದ ಮದುವೆಗಳು ನಡೆಯುವುದು, ಆ ಮದುವೆಗಳನ್ನು ಹೋಗಿ ಅದಕ್ಕೆ ಆಶೀರ್ವದಿಸುವ ಸಾಕ್ಷಾತ್ ಈ ಪ್ರಧಾನಮಂತ್ರಿ ಹೋಗುವಂಥದ್ದು, ಅಲ್ಲಿ ಭಾಗವಹಿಸಿದವರು ಯಾರಿಗೂ ಕೂಡ ನೈತಿಕ ಕಾಳಜಿಯೂ ಇಲ್ದಿರುವುದು, ಸರ್ಕಾರವನ್ನು ಸಂವಿಧಾನದ ಪ್ರಕಾರವಾಗಿ ನಡೆಸಬೇಕಾಗಿರುವಂತಹ ಸಂಸತ್ತಿನ ಸದಸ್ಯರು ಯಾವ ಬಗೆಯ ರಾಜಕೀಯ ಅಳುಕು ಮತ್ತು ಪಾಪ ಪ್ರಜ್ಞೆಯೂ ಇಲ್ಲದೆ ಹೋಗಿ ಆ ಮದುವೆ ಸಮಾರಂಭದಲ್ಲಿ ಆಡಂಬರದಲ್ಲಿ ಭಾಗವಹಿಸುವುದು, ಇದು ಕೇವಲ ನೈತಿಕ ಪ್ರಶ್ನೆಯಲ್ಲ. ಯಾಕಂದರೆ ಈ ಸಂವಿಧಾನದಲ್ಲಿ ಆರ್ಟಿಕಲ್ ಮೂವತ್ತೊಂಬತ್ತು ಸಿನಲ್ಲಿ ತುಂಬ ಸ್ಪಷ್ಟವಾಗಿ ಹೇಳ್ತಾರೆ, ಈ ದೇಶದ ಸರ್ಕಾರಗಳು ಯಾವ ರೀತಿಯ ನೀತಿಗಳನ್ನು ಮಾಡಬೇಕು ಅಂತಂದರೆ ಸಂಪತ್ತು ಒಂದು ಕಡೆ ಕೇಂದ್ರೀಕರಣ ಆಗಬಾರದು. ಸಂಪತ್ತು ಸಮುದಾಯದ ಲಾಭಕ್ಕಾಗಿ ವಿನಿಯೋಗುವಂತಹ ವಿನಿಯೋಗಿಸುವಂತಹ ಆರ್ಥಿಕ ನೀತಿಗಳನ್ನು ಅನುಸರಿಸಬೇಕು. ಆಗ ಮಾತ್ರ ಸರ್ವರಿಗೂ ಸಮಪಾಲು ಸಿಗುತ್ತೆ, ಸರ್ವರಿಗೂ ಸಮನಾದಂಥ ಅಥವಾ ಘನತೆಯಿಂದ ಬದುಕುವ ಬಾಳು ಸಿಗುತ್ತೆ. ಹೀಗಾಗಿ ಒಂದು ಕಡೆ ಈ ದೇಶದ ಒಂದು ಕ್ರೀಮಿ ಲೇಯರ್ ಅಂತ ಏನು ಕರೀತಾರೆ, ಬೇರೆ ಬೇರೆ ಕ್ಷೇತ್ರದ ಗಣ್ಯರು ಕಿಂಚಿತ್ತೂ ನೈತಿಕ ಪ್ರಜ್ಞೆ ಇಲ್ಲದೆ ಹೋಗಿ ಅದರಲ್ಲಿ ಭಾಗವಹಿಸುವುದು ಎಷ್ಟು ಮನುಷ್ಯತ್ವವನ್ನು ಕಳೆದುಕೊಂಡಿದ್ದಾರೆ ಅನ್ನುವುದಕ್ಕೆ ಒಂದು ಸೂಚನೆ. ಆದರೆ ಮತ್ತೆ ಹೇಳ್ತೀನಿ, ಇದು ಮದುವೆಗೆ ಸಂಬಂಧಪಟ್ಟಂಥ ವಿಷಯ ಅಲ್ಲ, ಅವರಿಬ್ಬರ ಬದುಕಿಗೆ ಸಂಬಂಧಪಟ್ಟಂಥ ವಿಷಯ ಅಲ್ಲ. ಆದರೆ ಅದರಲ್ಲಿ ತೋರಿಸುವಂತಹ ಅಶ್ಲೀಲವಾದಂಥ ಆಡಂಬರ ಪ್ರದರ್ಶನ ಏನಿದೆ ಅದು ಉಳಿದ ಭಾರತವನ್ನು ಅವಮಾನಿಸುವ, ಈ ದೇಶದ ಸಂವಿಧಾನವನ್ನು ಅವಮಾನಿಸುವ ರಾಜಕೀಯ ಕ್ರಿಯೆ. ಅದರಲ್ಲೂ ವಿಶೇಷವಾದ ಅಪರಾಧ ಯಾಕಪ್ಪ ಅಂತಂದರೆ, ಈ ದೇಶವನ್ನು ಸಂವಿಧಾನದ ಪ್ರಕಾರವಾಗಿ ನಡೆಸಿಕೊಂಡು ಹೋಗಬೇಕಾದ ಜವಾಬ್ದಾರಿ ಹೊಂದಿರುವ ಈ ದೇಶದ ಸಂಸತ್ತಿನ ಆಡಳಿತಾರೂಢ ಮತ್ತು ವಿರೋಧ ಪಕ್ಷದ ಎಲ್ಲ ಸದಸ್ಯರು ಹೋಗಿದ್ದಾರೆ, ಸುಮಾರು ಜನ ಮುಖ್ಯಮಂತ್ರಿಗಳು ಭಾಗವಹಿಸ್ತಾರೆ. ಮತ್ತು ಅಲ್ಲಿ ಅಂಬಾನಿಯ ಅಂಗಳದಲ್ಲಿ ವಿರೋಧ ಪಕ್ಷವೂ ಇಲ್ಲ, ಆಡಳಿತ ಪಕ್ಷವೂ ಇಲ್ಲ, ಅಲ್ಲಿ ಎಲ್ಲರೂ ಸಮಾನ, ಎಲ್ಲರೂ ಅಣ್ತಮ್ಮಂದರು, ಅಂಬಾನಿಯ ಬಿರಾದರಿಗಳು. ಅಂಬಾನಿಗೆ ಎಲ್ಲ ಪಕ್ಷಗಳು ಸ್ನೇಹಿತರು ಅಂತಾದರೆ ಎಲ್ಲ ಪಕ್ಷಗಳಿಗೂ ಅಂಬಾನಿ ಕೂಡ ಸ್ನೇಹಿತರೇ, ಅದರ ಕರಾಲರಿ. ಹೀಗಾಗಿ ಅಂಬಾನಿ ಅನ್ನುವುದು ಒಂದು ಬರೀ ಒಂದು ಪ್ರತೀಕವಷ್ಟೆ. ಅಂಬಾನಿ ಇಷ್ಟು ಪ್ರದರ್ಶನ, ಇಷ್ಟು ಸಂಪತ್ತನ್ನು ಅಗಾಧವಾಗಿ ಶೇಖರಿಸಿಟ್ಕೊಳ್ಳುವುದಕ್ಕೆ ರಾಜಕೀಯದಲ್ಲಿ ಸರ್ವಸಮ್ಮತಿ ಇದೆ ಎನ್ನುವುದಾದರೆ, ಹಲವರನ್ನ ಬಡವರನ್ನಾಗಿ ಮಾಡಿ ಕೆಲವರನ್ನು ಮಾತ್ರ ಅತಿ ಶ್ರೀಮಂತರನ್ನಾಗಿ ಮಾಡುವ ಆರ್ಥಿಕ ನೀತಿಯ ಉತ್ಪನ್ನ ಅಂಬಾನಿ. ಆರ್ಥಿಕ ನೀತಿಯ ಉತ್ಪನ್ನ ಈ ದೇಶದ ಬಡತನ. ಅಂತ ಆರ್ಥಿಕ ನೀತಿಯ ಉತ್ಪನ್ನ ಈ ದೇಶ ಹಸಿವಿನ ಸೂಚ್ಯಂಕದಲ್ಲಿ ನೂರ ಹನ್ನೊಂದನೇ ಸ್ಥಾನಕ್ಕೆ ಬಂದಿರುವುದು. ಆರ್ಥಿಕ ನೀತಿಯ ಉತ್ಪನ್ನವೇ ಈ ದೇಶದಲ್ಲಿ ಶೇಕಡ ಒಂದರಷ್ಟು ಜನ ಈ ದೇಶದ ಶೇಕಡ ಎಪ್ಪತ್ತೈದರಷ್ಟು ಸಂಪತ್ತನ್ನು ಹೊಂದಿದ್ದರೆ, ಉಳಿದ ಶೇಕಡ ಬಡತನದ ಕೆಳಹಂತದ ಐವತ್ತು ಪರ್ಸೆಂಟ್ ಅಷ್ಟು ಜನ ಕೇವಲ ಒಂದು ಮೂರ್ನಾಲ್ಕು ಪರ್ಸೆಂಟನ್ನು ಮಾತ್ರ ಶೇರ್ ಮಾಡ್ಕೋತಾರೆ. ಈ ಅಗಾಧವಾದಂಥ ಅಸಮಾನತೆ ಈ ಸಂವಿಧಾನ ವಿರೋಧಿ ರಾಜಕಾರಣದ ಭಾಗ. ಈ ಸಂವಿಧಾನ ವಿರೋಧಿ ರಾಜಕಾರಣದ ಭಾಗವೇ ಒಂದು ಕಡೆ ಅಂಬಾನಿ, ಮತ್ತೊಂದು ಕಡೆ ಆತ್ಮಹತ್ಯೆ ಮಾಡ್ಕೊಳ್ತಿರೋ ನಿರುದ್ಯೋಗಿಗಳು. ಇದು ಸರ್ವಸಮ್ಮತವೇನೋ, ಇದೇ ಸಂವಿಧಾನವೇನೋ ಅನ್ನುವ ರೀತಿಯಲ್ಲಿ ಯಾವ ರಾಜಕೀಯ ಅಪರಾಧವನ್ನು, ಅಪರಾಧ ಪ್ರಜ್ಞೆಯೂ ಇಲ್ಲದಿರೋ, ನಾನು ಪಾಪದ ಬಗ್ಗೆ ಮಾತಾಡ್ತಾ ಇಲ್ಲ, ನೈತಿಕತೆ ಬಗ್ಗೆ ಮಾತಾಡ್ತಿಲ್ಲ, ಸಂಸದರಿಗೆ ಇರಬೇಕಾದದ್ದು ಸಂವಿಧಾನ ಪ್ರಜ್ಞೆ, ಕಾನ್ಸ್ಟಿಟ್ಯೂಷನಲ್ ಮೊರಾಲಿಟಿ ಅಂತ ಅಂಬೇಡ್ಕರ್ ಕರೆದಿದ್ದನ್ನೇ. ಒಂದು ಸಾಂವಿಧಾನಿಕ ನೈತಿಕತೆ ಇದ್ದಿದ್ದರೆ ಈ ದೇಶದ ಯಾವ ರಾಜಕಾರಣಿಗಳು ಕೂಡ ಇಂತಹ ಅಶ್ಲೀಲ ಅಸಹ್ಯಕರ ಆಡಂಬರದ ಪ್ರದರ್ಶನವನ್ನು ನಿರಾಕರಿಸ್ತಿದ್ರು. ಅಷ್ಟು ಮಾತ್ರ ಅಲ್ಲ, ಇಂಥ ಅಪ್ಯುಲೆನ್ಸ್ ಏನಿದೆ, ಇಂಥ ಪ್ರದರ್ಶನ ಏನಿದೆ, ಸಂಪತ್ತಿನ ಪ್ರದರ್ಶನ, ಇಷ್ಟು ಸಂಪತ್ತು ಹೆಂಗೆ ಬಂತು ಅನ್ನೋದನ್ನು ಪ್ರಶ್ನಿಸ್ತಿದ್ರು. ಸಂಪತ್ತು ಹೆಂಗೆ ಬರುತ್ತೆ ಅಂತ ಪ್ರಶ್ನೆ ಮಾಡೋದಕ್ಕೆ ಇವ್ರಿಗೆ ಸಾಧ್ಯವೇ ಇಲ್ಲ ಇವತ್ತಿನ ಯಾವುದೇ ರಾಜಕೀಯ ಪಕ್ಷಗಳಿಗೆ. ಯಾಕಂದರೆ ತೊಂಬತ್ತೊಂದರ ನಂತರ ಹಾಗೂ ಅದಕ್ಕೂ ಮುಂಚೆ ಅನುಸರಿಸ್ತಿದ್ದಂಥ ಎಲ್ಲ ನೀತಿಗಳಲ್ಲೂ ಕೂಡ ಹಲವರು ಶ್ರೀಮಂತರಾಗಿ ಅವರು ಬಂಡವಾಳ ಹೂಡಿ ಆಮೇಲೆ ಮಿಕ್ಕಿದವ್ರನ್ನ ಲ ನೌಕರಿ ಕೊಟ್ಟು ಅವ್ರನ್ನ ಮೇಲೆತ್ತಬೇಕು ಅನ್ನುವಂತಹ ನವ ಉದಾರವಾದಿ ಆರ್ಥಿಕತೆ, ಬಂಡವಾಳಶಾಹಿ, ಆಕ್ರಮಣಕಾರಿ ಬಂಡವಾಳಶಾಹಿ ಆರ್ಥಿಕತೆಯೇ ಸಂವಿಧಾನ ವಿರುದ್ಧವಾಗಿ ಆಚರಿಸ್ತಿದ್ದಾರೆ. ಆದ್ದರಿಂದ ಅದರ ಉತ್ಪನ್ನ ಈ Ambani, ಅದರ ಉತ್ಪನ್ನ ಈ ದೇಶದ ಬಡತನ, ಅದರ ಉತ್ಪನ್ನ ಅಪರಿಮಿತವಾದ ಸಂಪತ್ತು, ಅದರ ಉತ್ಪನ್ನ ಅಸಹನೀಯವಾದಂಥ ಬಡತನ. ಈ ಧ್ರುವೀಕರಣ ಕನಿಷ್ಠ ಪಕ್ಷ ಈ ದೇಶದ ರಾಜಕೀಯ ಪಕ್ಷಗಳಲ್ಲಿ ಅಪರಾಧ ಪ್ರಜ್ಞೆಯನ್ನು ಸೃಷ್ಟಿಸ್ತಿಲ್ಲ. ಬದಲಿಗೆ ಅವರೆಲ್ಲರೂ ಅಂಬಾನಿಯ ಅಂಗಳದಲ್ಲಿ ಐಕ್ಯತೆಯನ್ನು ಪ್ರದರ್ಶಿಸ್ತಾರೆ ಅಂತಂದರೆ, ಬರಲಿರುವ ದಿನಗಳು ಈ ದೇಶದ ಉಳಿದ ಶೇಕಡಾ ತೊಂಬತ್ತೊಂಬತ್ತರಷ್ಟು ಜನರಿಗೆ ಇನ್ನೂ ಭೀಕರವಾಗಿ ಪರಿಣಮಿಸಲಿದೆ. ಯಾಕಂತಂದರೆ ರಾಜಕೀಯ ಹೀಗಿದೆ, ಉಳಿದಂತೆ ಅಲ್ಲಿ ಬಂದಂಥ ಈ ದೇಶದ ಸಮಾಜದ ಬುದ್ಧಿಜೀವಿ ವರ್ಗ, ಕಲಾವಿದರಿದ್ರಲ್ಲಿ, ವಿಜ್ಞಾನಿಗಳಿದ್ರು, ಅಧಿಕಾರಿಗಳಿದ್ರು. ಅಂದರೆ ಈ ಸಮಾಜದ ಸರ್ಕಾರವ ತಪ್ಪು ಮಾಡಿದ್ರೆ ಅದನ್ನು ಸರಿತಿದ್ದಬೇಕಾದ ವಿರೋಧ ಪಕ್ಷವೂ ಅದರ ಜೊತೆಗಿತ್ತು, ಹಾಗೂ ಸರಿಯಾದ ಮಾರ್ಗವನ್ನು ಹುಡುಕಬಹುದಾದಂಥ ಮಹಾನ್ ಬುದ್ಧಿಜೀವಿ ವರ್ಗವೂ ಕೂಡ ಮತ್ತೊಂದು ಕಡೆ ಅವ್ರ ಜೊತೆ ಸೇರಿತ್ತು. ಸರಿ ತಪ್ಪನ್ನು ವಿವರಿಸಿ ಹೇಳಬೇಕಾಗಿದ್ದಂಥ ಮಾಧ್ಯಮಗಳು ಕೂಡ ಸಂಪೂರ್ಣವಾಗಿ ಅವರು ಕೈ ಜೋಡಿಸಿತ್ತು. ಹೀಗಾಗಿ ಈ ದೇಶದ ಶೇಕಡ ತೊಂಬತ್ತೊಂಬತ್ತರಷ್ಟು ಜನ ತಮ್ಮ ನೈತಿಕತೆಯನ್ನು, ತಮ್ಮ ಬದುಕನ್ನು ಕಾ ತಾವೇ ರಕ್ಷಿಸ್ಕೊಳ್ಬೇಕೇ ಹೊರತು ಇವರ್ಯಾರೂ ನಮ್ಮ ಜೊತೆಗೆ ಬರೋದಿಲ್ಲ ಅನ್ನೋದನ್ನು ಕೂಡ ಈ ಮದುವೆ ದೊಡ್ಡದಾಗಿ ಎದ್ದಿ ಸಾರಿ ಹೇಳ್ತಿತ್ತು ಅನ್ನೋದು ತುಂಬ ಮುಖ್ಯವಾದಂಥ ವಿಷಯ. ಸೊ ಹೀಗಾಗಿ Ambani ಮಗನ ಮದುವೆ ಮದುವೆ Anant Ambani, ರಾಧಿಕಾ ಮರ್ಚೆಂಟ್ ಅವರಿಬ್ಬರು ಖುಷಿಯಾಗಿರಲಿ, ಅದು ಬೇರೆ ಪ್ರಶ್ನೆ, ಇಬ್ಬರು ವ್ಯಕ್ತಿಗಳ ಪ್ರಶ್ನೆ ಅಲ್ಲ. ಅದರ ನೆಪದಲ್ಲಿ, ಆ ಮದುವೆಯ ನೆಪದಲ್ಲಿ ಏನೊಂದು ಈ ಪ್ರದರ್ಶನ ನಡೆದಿದೆ ಅದು ಕೇವಲ ಸಂಪತ್ತಿನ ಪ್ರದರ್ಶನವಲ್ಲ, ಸಂವಿಧಾನದ ಅಣಕ. ಹೀಗಾಗಿ ಇದು ಕೇವಲ ನೈತಿಕ ಪ್ರಶ್ನೆಯಲ್ಲ, ಇದೊಂದು ರಾಜಕೀಯ ಪ್ರಶ್ನೆ, ಸಾಂವಿಧಾನಿಕ ಅನೈತಿಕತೆಯ ಪ್ರಶ್ನೆ ರಾಜಕಾರಣಿಗಳಿಗೆ ಸಂಬಂಧಪಟ್ಟರೆ. ಈ ಸಮಾಜದ ಮೇಲ್ವರ್ಗದ ಜನರ ಮಾರಿಕೊಂಡ ಪ್ರಜ್ಞೆಯ ಪ್ರತೀಕ ಆಗಿದೆ. ಇದನ್ನು ನಾವು ಈ ನೆಲೆಯಲ್ಲಿ, ನೈತಿಕ ನೆಲೆಯಲ್ಲೂ ರಾಜಕೀಯ ನೆಲೆಯಲ್ಲೂ ಗಟ್ಟಿಯಾಗಿ ಪ್ರಶ್ನಿಸಬೇಕು. ಆ ಸಾಂವಾ ಸಾಂವಿಧಾನಿಕ ನೈತಿಕತೆ ರಾಜಕೀಯದಲ್ಲೂ ಸಾರ್ವಜನಿಕ ಜೀವನದಲ್ಲೂ ಕನಿಷ್ಠ ಮನುಷ್ಯ ಪ್ರಜ್ಞೆ ನಮ್ಮ ನಿತ್ಯ ಜೀವನದಲ್ಲೂ ಬರಲಿಲ್ಲ ಅಂತಂದರೆ ಈ ದೇಶ ಒಂದು ದೇಶವಾಗಿ ಉಳಿಯೋದಕ್ಕೆ ಸಾಧ್ಯ ಇಲ್ಲ.
ಅಪಾ ಅಪರಿಮಿತವಾದಂಥ ಸಂಪತ್ತು, ಅಸಹನೀಯವಾದಂಥ ಬಡತನ ಧ್ರುವೀಕರಣವಾಗಿರು ವಾಗಿರುವಂತಹ ಒಂದು ಸಮಾಜ. ನಾವೆಲ್ಲರೂ ಒಂದೇ, ನಮ್ಮದೆಲ್ಲರದು ಒಂದೇ ದೇಶ ಅಂತಂದರೆ ಅದು ದೇಶವಾಗಕ್ಕೂ ಸಾಧ್ಯವಿಲ್ಲ, ಸಮಾಜವಾಗಕ್ಕೂ ಸಾಧ್ಯವಿಲ್ಲ, ಮನುಷ್ಯರಾಗಕ್ಕೂ ಸಾಧ್ಯ ಇಲ್ಲ ಅಂತ ನನಗನ್ಸುತ್ತೆ. ಹೀಗೆ ಮನುಷ್ಯತ್ವವನ್ನೇ ಕಳೆದುಕೊಂಡು ಸತ್ತ ಸಮಾಜದಲ್ಲಿ, ಸಂವೇದನೆ ಇಲ್ಲದ ಸಮಾಜದಲ್ಲಿ ಪ್ರಶ್ನೆಯನ್ನು ಮಾಡ್ತಾ ತುಂಬ ಹಿಂದೆ ಸರ್ವೇಶ್ವರ ದಯಾಳ್ ಸಕ್ಸೇನ ಅನ್ನುವ ಒಬ್ಬ ಹಿಂದಿ ಕವಿ ಸತ್ತ ಸಮಾಜದ ಸಂವೇದನೆಗಳಿಗೆ ಹೀಗೆ ಪ್ರಶ್ನೆ ಮಾಡಿದರು. ಆ ಒಂದು ಕವನವನ್ನು ಓದೋದ್ರ ಮೂಲಕ ಇವತ್ತಿನ ಈ ಚರ್ಚೆಯನ್ನು ನಿಲ್ಲಿಸ್ತೇನೆ. ದೇಶವೆಂದರೆ ಕಾಗದ ಮೇ ಕಾಗದದ ಮೇಲೆ ಬರೆದ ನಕ್ಷೆಯಲ್ಲ. ದೇಶವೆಂದರೆ ಕಾಗದದ ಮೇಲೆ ಬರೆದ ನಕ್ಷೆಯಲ್ಲ. ನಿನ್ನ ಮನೆಯ ಒಂದು ಕೋಣೆಗೆ ಬೆಂಕಿ ಬಿದ್ದಿದ್ದರೆ ಮತ್ತೊಂದು ಕೋಣೆಯಲ್ಲಿ ನೀನು ನಿಶ್ಚಿಂತೆಯಿಂದ ಮಲಗಬಲ್ಲೆಯ? ನಿನ್ನ ಮನೆಯ ಒಂದು ಕೋಣೆಯಲ್ಲಿ ಹೆಣಗಳು ಕೊಳೆಯುತ್ತಿದ್ದರೆ ಮತ್ತೊಂದು ಕೋಣೆಯಲ್ಲಿ ನೀನು ಪರವಶನಾಗಿ ಪ್ರಾರ್ಥನೆ ಮಾಡಬಲ್ಲೆಯ? ನಿನ್ನ ಮನೆಯ ಒಂದು ಕೋಣೆಯಲ್ಲಿ ಹೆಣಗಳು ಕೊಳೆಯುತ್ತಿದ್ದರೆ ಮತ್ತೊಂದು ಕೋಣೆಯಲ್ಲಿ ನೀನು ಪರವಶನಾಗಿ ಪ್ರಾರ್ಥನೆ ಮಾಡಬಲ್ಲೆಯ? ಅಥವಾ ವೈಭವದ ಮದುವೆಗಳನ್ನು ಮಾಡಬಲ್ಲೆಯ? ಹೌದೆಂದರೆ ನಿನಗೆ ಹೇಳಲೇನು ಉಳಿದಿಲ್ಲ ನನಗೆ. ದೇಶವೆಂದರೆ ಕಾಗದದ ಮೇಲೆ ಬರೆದ ನಕ್ಷೆಯಲ್ಲ. ಒಂದು ಭಾಗ ಹರಿದು ಹೋದರೆ ಮತ್ತೊಂದು ಭಾಗ ಮುಖ್ಯ ಆಗದಂತೆ ಉಳಿಯುವುದೇನು? ನದಿಗಳು, ಪರ್ವತಗಳು, ಹಳ್ಳಿಗಳು, ಪಟ್ಟಣಗಳು ಕದಲದೇ ಇರುವುದೇನು? ಹೌದೆನಿಸದಿದ್ದರೆ ನಿನಗೆ ಜೊತೆಗಿರಲು ಕಾರಣಗಳೇ ಇಲ್ಲ ನನಗೆ. ಈ ನೆಲದ ನೋವು ನಿನ್ನ ರಕ್ತದಲ್ಲಿ ಬೆಂಕಿಯಾಗಿ ಹರಿಯದಿದ್ದರೆ, ಈ ನೆಲದ ನೋವು ಸಂಕಟಗಳು ನಿನ್ನ ರಕ್ತದಲ್ಲಿ ಬೆಂಕಿಯಾಗಿ ಹರಿಯದಿದ್ದರೆ ಅನುಮಾನವೇ ಇಲ್ಲ, ನೀನು ಬಂಜರು, ನೀನು ಬರಡು, ಬರೀ ಕೊರಡು. ನಮಸ್ಕಾರ.